ಸತತವಾಗಿ 2015 ನವೆಂಬರ್ 15ನೇ ತಾರೀಕು ಬಾಗಲಕೋಟೆಯಲ್ಲಿ ಸಂವಾದದ ಮೂಲಕ ಪ್ರಾರಂಭ ಆದಂತಹ ಹೋರಾಟ ಸಂಗೊಳ್ಳಿ ರಾಯಣ್ಣನಿಗೆ ನಂದಗಡದಲ್ಲಿ ಕಂಕಣ ಕಟ್ಟಿ 1986, 1991ರಲ್ಲಿ ನಮ್ಮ ಕೈಯಲ್ಲಿದ್ದ STಯನ್ನು ಕಳೆದುಕೊಂಡು ಇವತ್ತು ಜನ ಪರಿತಪಿಸ್ತಾ ಇದ್ದಾರೆ. ರಾಯಣ್ಣ ಶಕ್ತಿ ಕೊಡು ಅಂತೇಳಿ ಕಂಕಣ ಕಟ್ಟಿ ಅವತ್ತು ಹೋರಾಟ ಪ್ರಾರಂಭ ಮಾಡಿದ್ದು ಮೇತ್ರಿ ಸರ್. ಅವತ್ತಿನಿಂದ ನವೆಂಬರ್ 15, 2015ರಿಂದ ಈ ಕ್ಷಣದವರೆಗೂ ಸಹ ಕುರುಬ ಅಖಂಡ ಕರ್ನಾಟಕದ ಬೀದರ್ನಿಂದ ಚಾಮರಾಜನಗರದ ಕೊಳ್ಳೇಗಾಲದವರೆಗೂ ಇರುವಂಥ ಎಲ್ಲ ಕುರುಬರಿಗೂ ST ಸಿಗಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರವಾಗಿ ನಿರಂತರವಾಗಿ ಎಷ್ಟೇ ನೋವುಗಳು ಮಾನಸಿಕವಾಗಿ ಹಿಂಸೆ ಕೊಟ್ಟು, ಎಷ್ಟೇ ಹಿಂಸೆ ಕೊಟ್ಟರು ಸಹ ತಡ್ಕೊಂಡು ಇಷ್ಟೆಲ್ಲ ಮಾಡ್ತಾ ಇದ್ವಿ. ಮೇತ್ರೆ ಸರ್, ಒಂದು ತಿಳ್ಕೊಳ್ಳಿ, ಇವತ್ತಿನವರೆಗೂ ಒಬ್ಬ ರಾಜಕಾರಣಿ, ನಮ್ಮ ಸಮುದಾಯದ ಒಬ್ಬ ರಾಜಕಾರಣಿ ಆಗಲಿ, ಯಾರೂ ಸಹ ಸಮಾಜದ ಮುಖಂಡರು ಅನ್ನಿಸ್ಕೊಂಡಿರೋರಾಗಲಿ, ಯಾರೂ ಸಹ ನಿಮ್ಗೆ ಏನು ಬೇಕು, ಏನು ಮಾಡ್ತಾ ಇದ್ದೀರಿ, ನಿಮ್ಮ ಜೊತೆ ನಾವಿದ್ದೀವಿ ಅಂತೇಳಿ ಯಾರೂ ಹೇಳಿಲ್ಲ ರೀ. ಆದರೂ ಸಹ ಹಾಲುಮತ ಮಹಾಸಭಾ ಒಂದು ಗುರಿಯನ್ನು ಇಟ್ಟಿದೆ, ರಾಯಣ್ಣನ ಮೇಲೆ ನಂಬಿಕೆ ಇಟ್ಟು ಹೊರಟಿದ್ದೀವಿ, ಇದನ್ನು ಗುರಿ ತಲುಪಿಸ್ಲೇಬೇಕು ಅಂತೇಳಿ 2015 ನವೆಂಬರ್ 15ರಿಂದ ಪ್ರಾರಂಭ ಮಾಡಿ ಪ್ರಪ್ರಥಮ ಬಾರಿಗೆ ನವೆಂಬರ್ 6ನೇ ತಾರೀಕು 2016ರಲ್ಲಿ ಇಡೀ ಕುರುಬರ ಇತಿಹಾಸದಲ್ಲಿ ಯಾರೂ ಮಾಡಲ ಸಾಧ್ಯ ಆಗದಂತಹ ಏಕೈಕ ಪಕ್ಕಾ ಕುರುಬರ ಸಮಾವೇಶ ಬೆಳಗಾವಿಯಲ್ಲಿ ಮಾಡಿದ್ವಿ ನಾವು. CPEd ಗ್ರೌಂಡಲ್ಲಿ ಪಕ್ಕಾ ಕುರುಬರ ಸಮಾವೇಶ ಮಾಡಿದ್ವಿ. ಇಡೀ ವೇದಿಕೆ ಮೇಲೆ ಒಬ್ಬ ರಾಜಕಾರಣಿನ ಸ್ಟೇಜ್ ಹತ್ತಿಸ್ಲಿಲ್ಲ ನಾವು. ವಿದ್ಯಾರ್ಥಿಯನ್ನ, ಮಹಿಳೆಯನ್ನ, ಕುರಿಗಾಹಿಯನ್ನ, ಹಿರಿಯರನ್ನ ಕೂರಿಸಿ ನಾವು ಸಮಾವೇಶ ಮಾಡಿ ಅವತ್ತು ST ಮೀಸಲಾತಿಯನ್ನು ಅವತ್ತು ಸಿದ್ದರಾಮಯ್ಯನವರು 2016ರಲ್ಲಿ ಮುಖ್ಯಮಂತ್ರಿ ಆಗಿದ್ದರು. ಜನಮತದ ಮೂಲಕ ಸುಮಾರು 68,000 ಸಹಿಗಳನ್ನು ಸಂಗ್ರಹಣ ಮಾಡಿ ಜನಮತದ ಮೂಲಕ ಸರ್ಕಾರಕ್ಕೆ ಕೊಟ್ವಿ. ಅವತ್ತಿನಿಂದ ಪ್ರಾರಂಭ ಆಯಿತು. ಫೆಬ್ರವರಿನಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಧರಣಿ ಮಾಡಿದ್ವಿ. ಮೇ 27ನೇ ತಾರೀಕು ಗೃಹ ಕಚೇರಿನಲ್ಲಿ ಮುಖ್ಯಮಂತ್ರಿಗಳು ಅಧಿಕೃತ ಆಹ್ವಾನದ ಮೇರೆಗೆ ವಾದವನ್ನು ಮಂಡಿಸಿದ್ವಿ. ಕುಲಶಾಸ್ತ್ರ ಅಧ್ಯಯನಕ್ಕೆ ಆದೇಶ ಆಯಿತು. ಕುಲಶಾಸ್ತ್ರ ಅಧ್ಯಯನದ ಬೆನ್ನತ್ತಿದ್ವಿ. 1986ರಲ್ಲಿ ST ಮೀಸಲಾತಿ ಕೈ ತಪ್ಪಿದಾಗ ನಿಮ್ಮಂಥ ಹಿರಿಯರು ಅವಾಗ ಸದೃಢರಾಗಿ ಯುವಕರಾಗಿದ್ರಿ ನೀವು. ನಿಮ್ಮಂಥ ಹಿರಿಯರು, ನಿಮ್ಮಂತಹ ಹಿರಿಯ ರಾಜಕಾರಣಿಗಳು ಅವತ್ತು ಯುವಕರಾಗಿದ್ರಲ್ಲ, ಅಧಿಕಾರಿಗಳು ಮನಸ್ಸು ಮಾಡಿ ಯಾಕೆ 86ರಲ್ಲಿ ವಾಪಸ್ ತಗೊಂಡ್ರಿ ಅಂತೇಳಿ ಯಾವ ಮನುಷ್ಯ ಇದನ್ನು ವಿರೋಧ ಮಾಡ್ದ ಅಂತೇಳಿ ಅವತ್ತು ಇದೇ ರೀತಿ ವಾದ ಮಾಡಿದರೆ ಇವತ್ತು ನಾವು ಪರಿತಪಿಸ್ಬೇಕಾದ ಬರ್ತಿರ್ಲಿಲ್ಲ. 86ರಲ್ಲೇ ನಾವು STಲಿದ್ವಿ. 1991ರಲ್ಲಿ ಕುರುಬರ್ಗು ಮತ್ತು ವಾಲ್ಮೀಕಿಯವ್ರಿಗೆ ST ಕೊಡ್ತೀವಿ ಅಂತೇಳಿ ಎರಡು ಸಮಿತಿ ರಚನೆ ಆಗುತ್ತೆ. ಅದರಲ್ಲಿ 91ರಲ್ಲಿ ವಾಲ್ಮೀಕಿಯವರು ಬೇರೆ ರಾಜ್ಯದ ಸಮಾನಾರ್ಥ ಪದ ನಾಯಕಡ ಅಂತೇಳಿ ಸೇರಿಸ್ಕೊಳ್ತಾರೆ. ನಮ್ಮ ರಾಜ್ಯದಲ್ಲಿರುವಂತಹ 6 ಜಾತಿಗಳಿತ್ತು.
ಬೀದರ್ನಲ್ಲಿ ಗೊಂಡ ಇತ್ತು, ಕೊಡಗಿನಲ್ಲಿ ಕುರುಬ ಅಂತ ಕ್ರಮ ಸಂಖ್ಯೆ 28ರಲ್ಲಿತ್ತು. ಕಾಟು ನಾಯಕನ್ನು ಕುರುಮನ್ಸು, ಜೇನು ಕುರುಬ, ಕಾಡು ಕುರುಬ ಅಂತೇಳಿ ನಮ್ಮ ರಾಜ್ಯದಲ್ಲಿದ್ದಂತಹ ಒಂದು ಜಾತಿಯನ್ನ ಸಮಾನಾರ್ಥ ಪದ ಅಂತ ಒಂದು ಲೆಟರ್ ಕೊಟ್ಟಿದ್ರೆ 91ರಲ್ಲಿ ವಾಲ್ಮೀಕಿಯವ್ರ ಜೊತೆ ನಾವು ಸೇರ್ಕೊಳ್ತಿದ್ರಿ. ಇದನ್ನು ನಾನು ಹೇಳಿದ್ದಲ್ಲ, ಉಗ್ರಪ್ಪನವರು ಹೇಳಿರುವಂಥ ಸ್ಟೇಟ್ಮೆಂಟ್ ಇದು. ನಾವು ಅವತ್ತು ಕೈ ಬಿಟ್ಬಿಟ್ವಿ, ಅವತ್ತು ನೀವೆಲ್ಲ ಯುವಕರಾಗಿದ್ರಿ, ಅವತ್ತು ಕೈ ಬಿಟ್ಬಿಟ್ವಿ. ಈಗ 25 ವರ್ಷಗಳ ನಂತರ ಪ್ರಯತ್ನ ಮಾಡಿ ಮಾಡ್ತಾ ಇದ್ದೀವಿ, ಫಾಲೋ ಅಪ್ ಮಾಡ್ತಾ ಇದ್ವಿ. ಕುಲಶಾಸ್ತ್ರಿ ಅಧ್ಯಯನ ಆಯಿತು, ಫಾಲೋ ಅಪ್ ಮಾಡಿದ್ವಿ. ಒಬ್ಬ ರಾಜಕಾರಣಿ ಸಪೋರ್ಟ್ ಇಲ್ಲ. 2023 ಮಾರ್ಚ್ 24ನೇ ತಾರೀಕು ಬಸವರಾಜ ಬೊಮ್ಮಾಯಿಯವರನ್ನ ಕೈ ಮುಗಿಬೇಕು ನಾವು. 6 ಮೀಟಿಂಗ್ಗಳನ್ನು ಅವರ ಮನೆಯಲ್ಲಿ ಮಾಡಿದ್ದಾರೆ ನಮ್ಮನ್ನು ಕರೆದು. 6 ಮೀಟಿಂಗ್ಗಳಲ್ಲಿ ಕೊನೆಯ ಕ್ಯಾಬಿನೆಟಲ್ಲಿ ವಿರೋಧ ಬಂದರೂ ಸಹ, ಟೇಬಲ್ ಕುಟ್ಟಿದ್ರು ಸಹ ಮಾಡಬಾರ್ದು ಅಂತ ಬಸವರಾಜ ಬೊಮ್ಮಾಯಿಯವರು ಕೊನೆಯ ಟೈಮಲ್ಲಿ ಹೆಚ್ಚುವರಿಯಾಗಿ ಸೇರಿಸಿ ಕುರುಬರಿಗೆ ST ಮೀಸಲಾತಿಯ ಶಿಫಾರಸ್ ಮಾಡಲಿಕ್ಕೆ ಸಹಕಾರ ಕೊಟ್ಟಂಥವ್ರು. ಅದಾದ ಮೇಲೆ ಈ ಜುಲೈ 20ನೇ ತಾರೀಕು ಏನು ಕೇಂದ್ರಕ್ಕೆ ಶಿಫಾರಸ್ ಆಯಿತು, ರಾಜ್ಯ ಸರ್ಕಾರದಿಂದ ಲೆಟರ್ ಹೋಯ್ತು. ಜುಲೈ 20ರಿಂದ ಸೆಪ್ಟೆಂಬರ್ಗೆ ನಾವು ದೆಹಲಿಗೆ ಹೋದ್ವಿ. ಫಾಲೋ ಅಪ್ ಹಾಲುಮತ ಮಹಾಸಭಾ ಏನು ಮಾಡ್ತಾ ಇದೆ ಅಂತಂದರೆ ಫಾಲೋ ಅಪ್ ಮಾಡ್ತಾ ಇದೆ. 8 ವರ್ಷಗಳ ಕಾಲ ಕರ್ನಾಟಕದಲ್ಲಿ ನಿರಂತರವಾಗಿ ಹೋರಾಟ ಮಾಡಿದೆ. ಯಾರ ಮುಂದೆ ತಲೆ ಬಗ್ಸಿಲ್ಲ, ಯಾರಿಗೂ ಸಲಾಮ್ ಹೊಡೆದಿಲ್ಲ, ಯಾರ ಹತ್ರ ಕೈ ಚಾಚಲಿಲ್ಲ. ಇವತ್ತು ಸೆಪ್ಟೆಂಬರಲ್ಲಿ ದೆಹಲಿಗೆ ಹೋದ್ವಿ, ಅಧಿವೇಶನ ನಡೀತದೆ ಅಂತೇಳಿ ಅಲ್ಲಿ ಕುತ್ಕೊಂಡು ಮಾತಾಡಿದ್ವಿ, ಅಲ್ಲಿ ಮನವಿ ಮಾಡಿದ್ವಿ. ಡಿಸೆಂಬರಲ್ಲಿ ನಡೀತು, ಡಿಸೆಂಬರ್ಗೆ ಹೋದ್ವಿ. ಈಗ ಜೋಶಿಯವರು ಬನ್ನಿ ನಮ್ಮ ಜೊತೆ ಅಂತೇಳಿ ರುದ್ರಣ್ಣ ಗುಳುಗುಳಿಯವ್ರನ್ನ ಫ್ಲೈಟ್ನಲ್ಲಿ ಕರ್ಕೊಂಡೋದ್ರು, ಬನ್ನಿ ಮಾತಾಡೋಣ ಅಂತೇಳಿ. ಇಷ್ಟೆಲ್ಲ ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಒಬ್ಬ ರಾಜಕಾರಣಿ ಇಲ್ಲ ದೆಹಲಿನಲ್ಲಿ ನಮ್ಮವರು ಸಪೋರ್ಟ್ ಮಾಡಲಿಕ್ಕೆ. ಸಂಸತ್ ಒಳಗಡೆ ಕರ್ಕೊಂಡು ಹೋಗಕ್ಕೆ ಒಬ್ಬ ರಾಜಕಾರಣಿ ಇಲ್ಲ. ನಿಮ್ಗೆ ಏನು ಬೇಕು ಅಂತ ಕೇಳೋರಿಲ್ಲ, ನಿಮ್ಗೆ ಏನಾರು ಸಹಕಾರ ಬೇಕಾ ಅಂತ ಕೇಳೋರಿಲ್ಲ, ಎಲ್ಲಿ ಉಳ್ಕೊಂಡಿದ್ದೀರಿ ಅಂತ ಕೇಳೋರಿಲ್ಲ. ಸಂಸತ್ ಒಳಗಡೆ ಕರ್ಕೊಂಡು ಹೋಗೋಕ್ಕೆ ಎಷ್ಟು ಕಷ್ಟ ಇದೆ ಗೊತ್ತಾ? ಸಂಸತ್ ಉದ್ಘಾಟನೆಗೆ ಎರಡನೇ ದಿವಸಕ್ಕೆ ಸಂಸತ್ ಒಳಗಡೆಗೆ ಕೋಲಾರದ MP Muniswamy ಅವರು ಕರ್ಕೊಂಡೋಗಿದ್ದಾರೆ, ಯಡಿಯೂರಪ್ಪನವರ ಮಗ ರಾಘವೇಂದ್ರ ಅವರು ಕರ್ಕೊಂಡೋಗಿದ್ದಾರೆ, ಅಧಿಕಾರಿಗಳ ಜೊತೆ ಕುತ್ಕೊಂಡು ಮಾತಾಡ್ಸಿದ್ದಾರೆ, ಸಚಿವರ ಜೊತೆ ಕುತ್ಕೊಂಡು ಮಾತಾಡ್ಸಿದ್ದಾರೆ. ಇಷ್ಟೆಲ್ಲ ನಡೀತಾ ಇದೆ ರೀ, ಇಷ್ಟೆಲ್ಲ ಮಾಡ್ತಾ ಇದ್ದೀರಿ. ಈಗ ನೋಡಿ, 3 ದಿವಸಗಳಿಂದ ದೆಹಲಿನಲ್ಲಿ ಬೀಡು ಬಿಟ್ಟು ಸಂಸತ್ ಒಳಗಡೆ ಸಚಿವರುಗಳ ಜೊತೆ ಮೀಟಿಂಗು. ಇವತ್ತು 4 ಸಚಿವರುಗಳು, ಒಂದು ಕಾನೂನು ಸಂಸದೀಯ ಸಚಿವರು, ಒಂದು ಅದು ಇನ್ನೊಬ್ಬರು ಬುಡಕಟ್ಟು ಸಚಿವರು, ರಾಜ್ಯ ಸಚಿವರು, 4 ಸಚಿವರ ಜೊತೆ ನಿರಂತರವಾಗಿ ಚರ್ಚೆ ನಡೆದು ನಾಳೆನೂ ಸಹ ಚರ್ಚೆಗಳು ನಡೀತಾ ಇದ್ದಾವೆ. ಆಗಲೇಬೇಕು ಅಂತ ನಾವು ಮಾಡ್ತಾ ಇದ್ದೀವಿ. ಜೋಶಿಯವರು ಮನೆಯ ಮಗನಂತೆ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಯಾರಿದಾರ್ರಿ ನಮ್ಮವರು ಸಪೋರ್ಟ್ಗೆ? ಇಷ್ಟೆಲ್ಲ ಮಾಡ್ತಾ ಇದ್ದೀವಿ, ಇಷ್ಟೆಲ್ಲ ಮಾಡ್ತಾ ಇದ್ದೀವಿ. ಅವರು ಏನಾದರೂ ಮಾಡಿ ಅಖಂಡ ಕುರುಬರಿಗೆ, ಅಖಂಡ ಕರ್ನಾಟಕದ ಕುರುಬರಿಗೆ ST ಮೀಸಲಾತಿ ಕೊಡಿಸ್ಬೇಕು, 2 ಸತಿ ಅನ್ಯಾಯ ಆಗಿದೆ ಅಂತೇಳಿ ಏನೆಲ್ಲ ಶ್ರಮ ಪಡ್ತಾ ಇದ್ದೀವಿ ನಾವು ವಾಟ್ಸಾಪಲ್ಲಿ ಕೂತ್ಕೊಂಡು. ಅಲ್ಲಿ ಏನು ಟೀಕೆಗಳನ್ನು ಮಾಡ್ತೀರಿ?
ಟೀಕೆಗಳನ್ನು ಮಾಡ್ತೀರಿ. ನೀವು ಚೆನ್ನಾಗಿದ್ದೀರಿ ಸರ್, ಊಟ ಮಾಡಿರೋರು, ಶ್ರೀಮಂತರು, ಹೊಟ್ಟೆ ತುಂಬಿದವ್ರಿಗೆ ಏನೂ ಅನ್ನಿಸ್ತಾ ಇಲ್ಲ. ಆದರೆ ಈ ಅಟ್ರಾಸಿಟಿ ದೌರ್ಜನ್ಯಗಳಿಂದ ಜನ ಬಡತನದಿಂದ ನರಳ್ತಾ ಇದ್ದಾರಲ್ಲ ನಮ್ಮ ಕುರುಬರು, ಅವರನ್ನು ನೋಡಿದ್ರೆ ಅವ್ರಿಗೋಸ್ಕರನಾದ್ರೂ ನಾವು ಪ್ರಯತ್ನ ಮಾಡ್ಬೇಕ್ರಿ. ಬಹಳ ಬೇಸರ ಆಗತ್ರಿ. ಇಂತಹ ಒಂದು ಯಾರು ಮಾಡದೇ ಇರೋಕ್ಕಾಗದೇ ಇರುವಂಥ ಮಹತ್ ಕಾರ್ಯ ಮಾಡಿದ್ರು ಸಹ ಅದಕ್ಕೆ ಒಂದು ಕಮೆಂಟ್ ಹಾಕ್ತೀರಿಗಳಂತಂದ್ರೆ ಏನ್ರಿ ಅರ್ಥ ಇದು? ಹೇಳ್ರಿ. ಹಿಂಗೆ ಬಂದು ಹಂಗೆ ಹೋಗ್ತಾರೆ ಕೋಟಿಗಟ್ಟಲೆ ದುಡ್ಡು ಮಾಡ್ಕೊಂಡು. ಹಾಲುಮತ ಮಹಾಸಭಾ ಪ್ರಾರಂಭ ಆದಾಗಿನಿಂದ ಇವತ್ತಿನವರೆಗೂ ಸಮಾಜದ ಮುಂದೆ ಒಂದು ವಿಷಯವನ್ನು ಮುಚ್ಚಿಡದೆ ಸಮಾಜಕ್ಕೆ ಎಲ್ಲವನ್ನೂ ಗೊತ್ತಿರಬೇಕು ಅಂತೇಳಿ ಪ್ರತಿಯೊಂದು ಹೇಳ್ತಾ ಇದ್ದೀವಿ, ಪಾರದರ್ಶಕವಾಗಿ ಪ್ರತಿಯೊಂದು ಹೇಳ್ತಾ ಇದ್ದೀವಿ, ಬೆನ್ನತ್ತುತ್ತಾ ಇದ್ದೀವಿ. ರಾಜ್ಯ ಸರ್ಕಾರದ ಸಿದ್ದರಾಮಯ್ಯವರ ಸರ್ಕಾರ, ಕುಮಾರಸ್ವಾಮಿ ಅವರ ಸರ್ಕಾರ, ಯಡಿಯೂರಪ್ಪನವರ ಸರ್ಕಾರ, ಬೊಮ್ಮಾಯಿಯವರ ಸರ್ಕಾರ, 4 ಸರ್ಕಾರಗಳ ಬೆನ್ನೇರಿ ರಾಜ್ಯ ತುಂಬ ಓಡಾಡಿ ಇವತ್ತು ಶಿಫಾರಸ್ ಮಾಡೋ ಲೆವೆಲ್ ತಗೊಂಡು ಶಿಫಾರಸ್ ಮಾಡಿಸಿರುವಂಥದ್ದು. ಇವಾಗ ಕೇಂದ್ರದಲ್ಲಿ ನಮ್ಮವ್ರು ಯಾರೂ ಇಲ್ವೇ ಇಲ್ಲ, ರಾಜ್ಯದಲ್ಲಿ ಯಾರೂ ಸಪೋರ್ಟ್ ಮಾಡಲಿಲ್ಲ ಬಿಡ್ರಿ. ಇಷ್ಟೆಲ್ಲ ಮಾಡ್ತಾ ಇದ್ದೀವಿ, ಇವ್ರು ಮಾಡ್ತಾ ಇದ್ದಾರೆ, ಸಮಾಜಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಹೌದಪ್ಪ, ಒಂದು ಚೂರಾದರೂ ಟೀಕೆಗಳನ್ನು ಮಾಡ್ತೀರಿ, ಟೀಕೆಗಳನ್ನು ಮಾಡ್ತೀರಿ. ಯಾವುದೋ ಹಳ್ಳಿಯಿಂದ ಫೋನ್ ಮಾಡ್ತಾರ್ರೀ, ರಾಯಚೂರಿಂದ ಫೋನ್ ಮಾಡ್ತಾರೆ, ಯಾವ ಕೊಪ್ಪಳದಿಂದ ಫೋನ್ ಮಾಡ್ತಾರೆ, ಅಣ್ಣ ಕೊಡಿಸಿ ಕೊಡಿಸಿ ಅಂತ. ಪ್ರಯತ್ನ ಮಾಡ್ತಾ ಇದ್ದೀವಿ, ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಕರ್ನಾಟಕದಲ್ಲಿದ್ದಂಥ ಒಂದು ಸಣ್ಣ ಫೈಲ್ ಇವತ್ತು ದೆಹಲಿಯ ಪಾರ್ಲಿಮೆಂಟ್ ಒಳಗಡೆ 2 ಪ್ರಪೋಸಲ್ ಬಂದಿದೆ ಅಂತೇಳಿ ಪಾರ್ಲಿಮೆಂಟಲ್ಲಿ ಚರ್ಚೆ ಆಗುತ್ತೆ, ಪಾರ್ಲಿಮೆಂಟ್ ಚರ್ಚೆ ಆಗುತ್ತೆ ಅಂದರೆ ಇವೆಲ್ಲ ಮಹತ್ ಕಾರ್ಯಗಳಲ್ವೇನ್ರಿ? ಗುಡ್ ಮೂವ್ ಅಲ್ವೇನ್ರಿ ಇವೆಲ್ಲಾನು? ಮಾತಾಡ್ತೀರಿ, ವಾಟ್ಸಾಪಲ್ಲಿ ಮಾತಾಡ್ತೀರಿ. ಹೋರಾಟ ಮಾಡೋನು ಗೊತ್ತಿರುತ್ತೆ ರೀ. ಹೋರಾಟ ಮಾಡಿ ಇಲ್ಲಿಂದ ದೆಹಲಿಗೆ ಹೋಗಿ ಟೈಮ್ ಕೊಟ್ಟು ಅವ್ರಿವ್ರ ಹತ್ರ ಕೈ ಕಾಲು ಹಿಡ್ಕೊಂಡು ನಮ್ಮ ಹತ್ರ ಇರೋ ಹಣಗಳನ್ನು ಹಾಕ್ಕೊಂಡು ಅಲ್ಲಿ ಹೋಗಿ ಸಾವಿರ ಲಕ್ಷಾಂತರ ರೂಪಾಯಿಗಳನ್ನು ಹಾಕಿ ಸಮಾಜಕ್ಕೋಸ್ಕರ ಮಾಡ್ತಾ ಇದ್ದೀವಿ, ಸಮಾಜದ ಸಹಕಾರ ಕೇಳ್ತಾ ಇದ್ದೀವಿ. ಟೀಕೆ ಮಾಡೋಕೆ ಹೋಗ್ಬೇಡ್ರಿ, ಬಹಳ ಬೇಸರ ಆಗುತ್ತೆ, ಬಹಳ ನೋವಾಗುತ್ತೆ. ಒಂದೊಂದು ವಿಚಾರಗಳು ಒಂದೊಂದು ಸ್ಟೆಪ್ಪುಗಳನ್ನು ಎಂತಹ ಕಚಡ ಕೆಲಸಗಳನ್ನು ಮಾಡಕ್ಕೆ ಹೊರಟಿದ್ರು ಎಲ್ಲವನ್ನು ತಡೆದು ರಾಯಣ್ಣ ಕೆಲವೊಂದು ವಿಚಾರಗಳನ್ನು ಬಹಿರಂಗ ಮಾಡಿಸಿದ್ರೆ ಅದ್ರ ಕಥೆನೇ ಬೇರೆ ಆಗುತ್ತೆ. ಅಂತಂತಹ ಕೆಲಸಗಳು ನಡೆದಿದ್ದಾವೆ. ಇದು ತಪ್ಪಿಸೋದಕ್ಕೋಸ್ಕರವಾಗಿ, ಇದನ್ನು ತಪ್ಪಿಸೋದಕ್ಕೋಸ್ಕರವಾಗಿ ಎಲ್ಲವೂ ಸಹ ಗೊತ್ತಿದೆ, ಎಲ್ಲವೂ ಸಹ ಮನಸ್ಸಿನಲ್ಲಿ ಇಟ್ಕೊಂಡು ಇಡೀ ಕುರುಬ ಸಮುದಾಯಕ್ಕೆ ನ್ಯಾಯ ಸಿಗಬೇಕು. ಮುಗೀತು. ಕುರುಬ ಸಮುದಾಯದಲ್ಲಿ ಶಿಕ್ಷಣ ಕ್ಷೇತ್ರ, ಆರ್ಥಿಕ ಕ್ಷೇತ್ರ, ರಾಜಕೀಯ ಕ್ಷೇತ್ರ, ಔದ್ಯೋಗಿಕ ಕ್ಷೇತ್ರ ಏನೂ ಇಲ್ಲದಂಥ ಪರಿಸ್ಥಿತಿಲಿ ST ಮೀಸಲಾತಿ ಒಂದು ಆಗ್ಬಿಟ್ರೆ ಒಂದು 50% ಕುರುಬರು ಬದುಕೊಳ್ತಾರ್ರಿ. ವಾಟ್ಸಾಪಲ್ಲಿ ಕುತ್ಕೊಂಡು ಕಮೆಂಟ್ ಮಾಡಬೇಡ್ರಿ, ವಾಟ್ಸಾಪಲ್ಲಿ ಕುತ್ಕೊಂಡು ಟೀಕೆ ಮಾಡೋಕೆ ಹೋಗ್ಬೇಡ್ರಿ. ಕೆಲಸ ಮಾಡ್ತಾ ಇದ್ದವ್ರಿಗೆ ಮಾಡಿ, ನಿಮ್ಮ ಮಾಡೋರ್ಗಾದ್ರೂ ಪ್ರೋತ್ಸಾಹ ಕೊಡಿ. ಬೇಜಾರಾಗತ್ತೆ ರೀ.
ಬಂಧುಗಳೇ ನೋಡಿ, ಸಮಾಜಕ್ಕೆ 1986ರಲ್ಲಿ ಮಿಸ್ ಆಗಿತ್ತು, 91ರಲ್ಲಿ ಮಿಸ್ ಕೈ ಕಳ್ಕೊಂಡಿದ್ವಿ. ಅವತ್ತು ಯಾರೂ ಕೇಳಿಲ್ಲ. ಒಂದೇ ಒಂದು ಮಾತು ಅವತ್ತು ಕೇಳಿದ್ರೆ ಇವತ್ತು ಉಳ್ಕೊಳ್ತಿದ್ರಿ. 35 ವರ್ಷ ಆಗಿರ್ತಿತ್ತು ನಿಮ್ಗೆ ST ಸಿಕ್ಕಿ. ಇವತ್ತು ಪರಿತಪಿಸ್ಬೇಕಾದಂತಹ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಆಗುತ್ತೆ, ರಾಯಣ್ಣನಿಗೆ ಕಂಕಣ ಕಟ್ಟಿದ್ದೀವಿ, ಖಂಡಿತ ಆಗುತ್ತೆ. ಈ ಲೆವೆಲ್ವರೆಗೂ ಹೋಗಿದೆ, ಖಂಡಿತ ಆಗುತ್ತೆ. ಅಖಂಡ ಕರ್ನಾಟಕದ ಕುರುಬರಿಗೆ ST ಸಿಕ್ಕೇ ಸಿಗುತ್ತೆ ಎಂಬ ನಂಬಿಕೆ, ಭರವಸೆ ನಮಗಿದೆ. ನಿಮ್ಮ ಸಹಕಾರ ಬೇಕು, ಆತ್ಮಸ್ಥೈರ್ಯ ತುಂಬಿ ಸಹಕಾರ ಕೊಡಿ. ನಾವು ಮುಂದೆ ಹೋಗ್ತಾ ಇದ್ದೀವಿ, ಪುಷ್ ಮಾಡಿ, ತಳ್ಳಿ, ಮೇಲಕ್ಕೆ ಹೋಗಿ ನಾವಿದ್ದೀವಿ ಅಂತೇಳಿ ಗುರಿ ತಲುಪ್ತೀವ್ರಿ. ಕಟ್ಟ ಕಡೆಯ ಕುರುಬನಿಗೂ ST ಮೀಸಲಾತಿ ಸಿಗಬೇಕು. ಏನು ಸಂಚಾರಿ ಕುರುಬರ ಮೇಲೆ ನಡೀತಾ ಇರುವಂಥ ದೌರ್ಜನ್ಯಗಳನ್ನು ನಿಲ್ಲಬೇಕು, ಅಟ್ರಾಸಿಟಿ ದೌರ್ಜನ್ಯಗಳು ನಡೆದ ನಿಲ್ಲಬೇಕು. ನಮ್ಮ ಸಮಾಜದ ಮಕ್ಕಳು ಶಿಕ್ಷಿತರಾಗಬೇಕ್ರಿ, ಆರ್ಥಿಕವಾಗಿ ಬಲಿಷ್ಠರಾಗ್ಬೇಕ್ರಿ, ರಾಜಕಾರಣದಲ್ಲಿ ಬಲಿಷ್ಠರಾಗ್ಬೇಕ್ರಿ, ಉದ್ಯೋಗದಲ್ಲಿ ಬಲಿಷ್ಠ ಆಗ್ಬೇಕ್ರಿ. ಇಷ್ಟೇ ನಮ್ಮ ಗುರಿ, ಇನ್ಯಾವುದೂ ಇಲ್ಲ. ಯಾರಾದರೂ ಮಾಡ್ತಾರೆ ಅಂದರೆ ಪ್ರೋತ್ಸಾಹ ಕೊಡಿ. ಬೇಸರ ಆಗುತ್ತೆ, ಕಮೆಂಟ್ಗಳನ್ನು ನೋಡಿದಾಗ ಬೇಸರ ಆಗುತ್ತೆ. ನಮಸ್ಕಾರ.